ಹಾಯ್ ಎಲ್ರಿಗೂ ನಮಸ್ಕಾರ, welcome to Supriya Pakashaale. ಇವತ್ತು ನಾನು ಶ್ರಾವಣ ಮಾಸದ ಸ್ಪೆಷಲ್ ಆಗಿರುವಂತಹ ಕೋಡ್ಬಳೆಯನ್ನು ಮಾಡೋದು ಹೇಗೆ ಏನು ಅಂತಂದು ತಿಳಿಸ್ಕೊಡ್ತಾ ಇದ್ದೀನಿ. ಅದು ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ನೋಡೋಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬರ್ ಆಗಿ. ನಾವು ಮಾಡೋ ಹೊಸ ಹೊಸ ರೆಸಿಪಿ ಹಾಗೂ ವಿಡಿಯೋಸ್ ಎಲ್ಲ ನಿಮಗೆ ಬರ್ತವೆ. ನಾನಿವಾಗ 1 ಕಪ್ಪಷ್ಟು ಕಡಲೆಬೇಳೆನ 3 ಅವರು ನೆನೆಸಿ ಇಟ್ಕೊಂಡಿದ್ದೀನಿ. ಅವನ್ನ ಚೆನ್ನಾಗಿ ತೊಳೆದು ಒಂದು ಕಾಟನ್ ಬಟ್ಟೆಯಲ್ಲಿ ಆಗಿರ್ಬೋದು ಹಾಗೂ ಈ ಥರ ಬಿಳೆ ಬಟ್ಟೆಯಲ್ಲಿ ಆಗಿರ್ಬೋದು ನೀಟಾಗಿ ನೀರೆಲ್ಲ ಹೀರೋ ತನಕ ಒಣಗಿಸ್ಕೊಳ್ಬೇಕಾಗುತ್ತೆ. ನೋಡ್ತಾ ಇದ್ರಲ್ವ, ಈ ಥರ ನೀರೆಲ್ಲ ಹೀರೋ ತನಕ ಒಣಗಿಸ್ಕೊಳ್ಬೇಕು. ಸ್ವಲ್ಪ ಫ್ಯಾನಿಗೆ ಗಾಳಿಗೆ ಇಟ್ಟರು ಸಹ ನಡೆಯುತ್ತೆ. ಓಕೆ, ಇವಾಗ ನೋಡ್ತಾ ಇದ್ರಲ್ವ, ಈ ಥರ ನೀರೆಲ್ಲ ಹೀರ್ಕೊಳ್ಬೇಕು. ಫಸ್ಟು ನೀರೆಲ್ಲ ಹೀರ್ಕೊಂಡ್ಮೇಲೆ ನೀವು ಇವನ್ನ ಮಾಡೋಕ್ಕೆ ಯೂಸ್ ಮಾಡ್ಬೋದು, ಕೊಡ್ಬಳೆ ಮಾಡೋಕ್ಕೆ ಮಾಡ್ಬೋದು. ಓಕೆ, ಇವಾಗ ನಾನಿವಾಗ ಒಂದು ಸೈಡಿಗೆ ಒಂದು ಬಾಂಡಲಲ್ಲಿ 1.5 ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೂ ನೋಡ್ತಾ ಇದ್ರಲ್ವ, 1.5 ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ಬೇಕು. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ಇವಾಗ ನಾನು 1.5 ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕೊಂಡ್ಮೇಲೆ 1/4 ಕಪ್ಪಷ್ಟು ಚಿರೋಟಿ ರವೆ ಹಾಕ್ಕೊಳ್ತಾ ಇದ್ದೀನಿ. ಚಿರೋಟಿ ರವೆ ಹಾಕಿದರೆ ಸ್ವಲ್ಪ ಗರಿ ಗರಿಯಾಗಿ ಬರ್ತವೆ ಅನ್ನೋಗೋಸ್ಕರ ಚಿರೋಟಿ ರವೆ ಹಾಕ್ಕೊಳ್ಬೇಕು. 1 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಕಡಲೆ ಹಿಟ್ಟು ಹಾಕಿದ್ರೂ ಸಹ ಅಷ್ಟೇ ಸ್ವಲ್ಪ ಪಳ್ಳಾಗಿರ್ತವೆ, ಸ್ವಲ್ಪ ಟೇಸ್ಟ್ ಬರುತ್ತೆ ಅನ್ನೋಗೋಸ್ಕರ ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೂ 4 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮದು ಖಾರ ಜಾಸ್ತಿ ಇತ್ತಂತಂದರೆ ನೋಡಿ ಹಾಕ್ಕೊಳ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಗೂ 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಓಂಕಾಳು ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ, 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಗೂ 1 ಟೇಬಲ್ ಸ್ಪೂನಷ್ಟು ಓಂಕಾಳನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಇವಾಗ 1 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕಿದರೆ ಸ್ವಲ್ಪ ಟೇಸ್ಟ್ ಕೊಡುತ್ತೆ ಅನ್ನೋಗೋಸ್ಕರ ತುಪ್ಪ ಹಾಕ್ಕೊಳ್ಬೇಕು. ನೋಡಿ, ಇವಾಗ 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಇತ್ತಂದರೆ ತುಪ್ಪ ಹಾಕ್ಕೊಳ್ಳಿ, ಇಲ್ಲಪ್ಪ ಅಂತಂದರೆ ಬೆಣ್ಣೆ ಇತ್ತಂದರೆ ಬೆಣ್ಣೆ ಸಹ ಹಾಕ್ಕೊಳ್ಬೋದು. ಇವಾಗ ನೀಟಾಗಿ ಈ ಥರ ನೀಟಾಗಿ ಎಲ್ಲ ಹಿಟ್ಟಿಗೂ ಸಹ ಹತ್ತೋ ತನಕ ಈ ಥರ ನೀಟಾಗಿ ಕಲಿಸ್ಕೊಳ್ಬೇಕಾಗುತ್ತೆ. ಎಲ್ಲ ಕಲಸಿದ್ದಾಯಿತು ಆದಮೇಲೆ ನೀವು ಉಂಡೆ ಥರ ಮಾಡ್ಕೊಳ್ಬೇಕು. ಆವಾಗ ಉಂಡೆ ಆಯಿತು ಅಂತಂದರೆ ಅಳತೆ ಕರೆಕ್ಟಾಗಿದೆ ಅಂತ ಅರ್ಥ. ಇವಾಗ ನಾನು 1.5 ಟೇಬಲ್ ಸ್ಪೂನಷ್ಟು ಕಾದಿರುವಂತಹ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಗುರು ಬೆಚ್ಚಗಾಗಿರುವಂಥ ಎಣ್ಣೆನೇ ಹಾಕ್ಕೊಳ್ಬೇಕಾಗುತ್ತೆ. ಹಾಕೊಂಡ್ಮೇಲೆ ಈ ಥರ ನೀಟಾಗಿ ಕಲಿಸ್ಕೊಳ್ಬೇಕು. ತುಪ್ಪ ನೀವು ಯಾವ ಥರ ನೀಟಾಗಿ ಕಲಿಸ್ಕೊಂಡಿದ್ರ ತುಪ್ಪ ಹಾಕಿದ್ಮೇಲೆ ಅದೇ ಥರ ಎಣ್ಣೆ ಹಾಕಿದ್ಮೇಲೆ ಸಹ ತುಪ್ಪ ನೀಟಾಗಿ ಕಲಿಸ್ಕೊಳ್ಬೇಕಾಗುತ್ತೆ. ಇವಾಗ ನಾನು ಬಿಸಿಯಾಗಿರುವಂತಹ ನೀರು ಹಾಕ್ಕೊಳ್ತಾ ಇದ್ದೀನಿ. ಬಿಸಿಯಾಗಿರುವಂಥ ನೀರು ಹಾಕಿದ್ಮೇಲೆ ಈ ಥರ ನೀಟಾಗಿ ಒಂದೇ ತಲೆ ಸ್ವಲ್ಪ ಎಲ್ಲ ಹಿಟ್ಟಿಗೂ ಸಹ ಹತ್ತೋ ತನಕ ನೀಟಾಗಿ ಕಲಿಸ್ಕೊಳ್ಬೇಕಾಗುತ್ತೆ. ನೋಡ್ತಾ ಇದ್ರಲ್ಲ, ಈ ಥರ ಒಂದು ಸ್ಪೂನ್ ತೊಗೊಂಡು ನೀರು ಬಿಸಿ ಇರ್ತವೆ ಅನ್ನೋಗೋಸ್ಕರ ನಾನು ಕೈಲೇ ಮುಟ್ತಾ ಇಲ್ಲ, ಸ್ವಲ್ಪ ಸ್ಪೂನ್ಲೇ ಮುಟ್ಟಿ ಈ ಥರ ಫಸ್ಟು ಕಲಿಸ್ಕೊಂಡ್ಮೇಲೆ ಕೈಲೇ ಮುಟ್ತಾ ಇದ್ದೀನಿ. ಓಕೆ, ಇವಾಗ ನೀಟಾಗಿ ಚಪಾತಿ ಹಿಟ್ಟು ನೀವು ಯಾವ ಥರ ನಾದ್ತಿರೋ ಅದೇ ಥರನೇ ನೀಟಾಗಿ ನಾದ್ಕೊಳ್ಬೇಕಾಗುತ್ತೆ. ನೋಡ್ತಾ ಇದ್ರಲ್ಲ, ಈ ಥರ ಒಂದು ಸ್ವಲ್ಪ ಚಪಾತಿ ಹಿಟ್ಟು ಸ್ವಲ್ಪ ಮೆತ್ತಗಿರುತ್ತೆ, ಇದು ಗಟ್ಟಿಯಾಗಿ ನಾದ್ಕೊಳ್ಬೇಕಾಗುತ್ತೆ. ಹಂಗಾದರೆ ಪಳ್ಳಾಗಿ ಬರ್ತವೆ. ಇಲ್ಲಪ್ಪ ಅಂತಂದರೆ ನೀವು ಮೆತ್ತಗೆ ನಾದಿದ್ರಪ್ಪ ಅಂತಂದರೆ ಅಷ್ಟು ಪಳ್ಳಾಗಿ ಬರೋದೇ ಇಲ್ಲ.
ಪೊಳ್ಳಾಗಿ ಬರೋದೇ ಇಲ್ಲ. ನಾನು ನಿಮಗೆ ಯಾವ ಥರ ಕೊಡ್ಬಳೆ ಮಾಡಬೇಕು ಅನ್ನೋದನ್ನು ಸಹ ತಿಳಿಸ್ಕೊಡ್ತಾ ಇದ್ದೀನಿ. ಸ್ವಲ್ಪ ಹಿಟ್ಟನ್ನು ಈ ಥರ ಕೈಲೇ ಈ ಥರ ಚಪಾತಿ ಹಿಟ್ಟು ಮಾಡ್ತಾ ಇದ್ರಲ್ವ, ಈ ಥರ ಸಣ್ಣದಾಗಿ ಉಳ್ಳಿ ಥರ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಈ ಥರ ಕೈಲೇ ಮಾಡ್ಕೊಳ್ಬೇಕಾಗುತ್ತೆ. ಕೈಲೇ ಈ ಥರ ತಳ್ಳಗಾಗಿ ಮಾಡ್ಕೊಂಡ್ಮೇಲೆ ಸ್ವಲ್ಪನ ಇವಾಗ ಕಡಲೆನ ಈ ಥರ ಹಾಕಿ ನಾನು ಮೇಲ್ಗಡೆನ ಇವಾಗ ಈ ಥರ ಮೇಲ್ಗಡೆ ಹಚ್ಚಿ ರೌಂಡ್ ಶೇಪಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಅದೇನಾದರೂ ಜೇಂಟ್ ಬಿಡ್ತು ಅಪ್ಪ ಅಂತಂದರೆ ನೀವು ಮತ್ತೆ ಸಹ ಜೇಂಟ್ ಮಾಡಿ ಆದರೂ ಹಚ್ಕೊಳ್ಬೋದು, ನಡೀತೈತಿ. ಅಂದ್ರೂ ಸಹ ತುಂಬ ಚೆನ್ನಾಗಿ ಬರ್ತವೆ ಅಂತಲೂ ಹೇಳ್ಬೋದು ಕೊಡ್ಬಳೆ. ನೋಡ್ತಾ ಇದ್ರಲ್ವ ನೀವು, ಹಬ್ಬ ಹರಿದಿನದಲ್ಲಿ ಆದರೂ ಹಾಗೂ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಆಗಿರ್ಬೋದು ಹಾಗೂ ಹಬ್ಬ ಹರಿದಿನದಾಗಿರ್ಬೋದು ಮಕ್ಕಳಿಗೆ ಈ ಥರ ಮಾಡಿ ಕೊಟ್ರಪ್ಪ ಅಂತಂದರೆ ತುಂಬಾ ಸಹ ಇಷ್ಟಪಡ್ತಾರೆ. ಹಾಗೂ ಲಂಚ್ ಬಾಕ್ಸಿಗೆ ಹಾಕಿ ಸಹ ಕೊಟ್ಟರು ಮಕ್ಕಳು ಅಲ್ಲಿ ಸಹ ಸ್ಕೂಲಲ್ಲಿ ಹಾಗೂ ಖುಷಿಪಟ್ಟು ತಿಂತಾರಂತಲೂ ಸಹ ಹೇಳ್ಬೋದು. ಈ ಥರ ನೀಟಾಗಿ ನಾನು ಉಳ್ಳಿ ಥರ ಮಾಡಿಕೊಂಡು ಸ್ವಲ್ಪ ಕಡಲೆ ಹಾಕಿ ಕಡಲೆ ಮೇಲ್ಗಡೆ ಹಚ್ಚಿ ರೌಂಡ್ ಶೇಪಲ್ಲಿ ಅಂಟಿಸ್ತಾ ಇದ್ದೀನಿ. ಈ ಥರ ನೀವು ಅಂಟಿಸಿದ್ರಪ್ಪ ಅಂತಂದರೆ ಸ್ವಲ್ಪ ಏನೂ ಬಿಡೋದೇ ಇಲ್ಲ, ಎಷ್ಟು ಚೆನ್ನಾಗಂದ್ರೆ ಅಷ್ಟು ಚೆನ್ನಾಗಿ ಬರ್ತಾವಂತನೂ ಸಹ ಹೇಳ್ಬೋದು. ನೋಡ್ತಾ ಇದ್ರಲ್ವ ಕೊಡ್ಬಳೆ ಎಷ್ಟು ಚೆನ್ನಾಗಾಗಿದೆ ಅಂತ. ನಾನು ನಿಮಗೆ ಒಂದೊಂದಾಗಿ ಒಂದೊಂದರಿಗೆ ಯಾವ ಥರ ಮಾಡೋದು ಅಂತಂದು ತಿಳಿಸ್ಕೊಡ್ತಾ ಇದ್ದೀನಿ. ಈ ಥರ ನಿಮಗೆ ಈಸಿ ಆಗುತ್ತೆ ಅನ್ನೋಗೋಸ್ಕರ ನಾನು ಇದೇ ಥರನೇ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದ್ದಾವೆ ಕೊಡ್ಬಳೆ ಅಂತಂದು. ಒಂದೊಂದೇ ಒಂದೊಂದೇ ನೀವು ಜೇಂಟ್ ಬಿಡ್ತು ಅಂತಂದ್ರೂ ಸಹ ನೀವು ತೀಡಿ ಜೇಂಟ್ ಈ ಥರ ನೀಟಾಗಿ ತೀಡಿ ತೀಡಿ ನೀವು ಜೇಂಟ್ನ ಮಾಡ್ಕೊಳ್ಬೋದು. ರೌಂಡ್ ಶೇಪಲ್ಲಿ ಸ್ವಲ್ಪ ಎಲೆ ತಳ್ಳಗಿರಬೇಕಾಗುತ್ತೆ. ದಪ್ಪ ಇತ್ತಂತಂದರೆ ಸ್ವಲ್ಪ ಮೆತ್ತ ಮೆತ್ತಗೆ ಅನ್ಸ್ಬಿಡುತ್ತೆ. ತಳ್ಳಗಿತ್ತಪ್ಪ ಅಂತಂದರೆ ಸ್ವಲ್ಪ ಗರಿ ಗರಿಯಾಗಿ ಬರ್ತವೆ. ನಾನು ನಿಮಗೆ ಒಂದು ಸ್ವಲ್ಪ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಆಗಿದ್ದಾವೆ ಅಂತಂದು. ಒಂದು ತಟ್ಟೆಯಲ್ಲಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ಎಷ್ಟು ಚೆನ್ನಾಗಾಗಿದ್ದಾವೆ ಕೊಡ್ಬಳೆ ಅಂತಂದರೆ ಅಷ್ಟು ಚೆನ್ನಾಗಾಗಿದೆ. ಎಣ್ಣೆಲ್ಲೂ ಸಹ ಅಷ್ಟೇ, ಸ್ವಲ್ಪ ಜೇಂಟ್ ಬಿಟ್ಟರು ಸಹ ನೀವು ಜೇಂಟ್ ಮಾಡಿಕೊಂಡು ರೌಂಡ್ ಶೇಪಲ್ಲಿ ಮಾಡ್ಕೊಳ್ಬೋದು. ನಾನು ಒಂದು ಸೈಡಿಗೆ ಎಣ್ಣೆ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೆ. ಎಣ್ಣೆಯಲ್ಲಿ ಹಾಕಿ ಸ್ವಲ್ಪ ಸ್ವಲ್ಪ ಒಂದೊಂದೇ ಒಂದೊಂದೇ ಕೊಡ್ಬಳೆ ಹಾಕಿ ಹಾಕಿ ಕರ್ಕೊಳ್ಬೇಕಾಗುತ್ತೆ. ನೋಡ್ತಾ ಇದ್ರಲ್ವ ಎಷ್ಟು ಚೆನ್ನಾಗಿ ಅಂತಂದರೆ ಕಂದು ಬಣ್ಣ ಬರೋ ತನಕ ನೀವು ಕರಿಬೇಕಾಗುತ್ತೆ. ಸ್ವಲ್ಪ ಗ್ಯಾಸ್ನ ಲೋ ಫ್ಲೇಮ್ ಇಟ್ಕೊಳ್ಳಿ, ಇಲ್ಲಪ್ಪ ಅಂತಂದರೆ ಬೇಗನೆ ಬೇಗ ಒತ್ತೋ ಸಾಧ್ಯತೆ ಇರುತ್ತೆ ಅಂತಲೂ ಸಹ ಹೇಳ್ಬೋದು. ನೋಡ್ತಾ ಇದ್ರಲ್ವ ಎಷ್ಟು ಚೆನ್ನಾಗಂತಂದರೆ ಅಷ್ಟು ಚೆನ್ನಾಗಿ ಬಂದಿದ್ದಾವೆ. ಇವಾಗ ನಾನು ಒಂದು ಪ್ಲೇಟಿಗೆ ಸರ್ವ್ ಮಾಡಿದ್ದೀನಿ. ಮತ್ತೆ ನಾನು ಸಹ ನಿಮಗೆ ಹಾಕಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕರಿಬೇಕು ಅನ್ನೋದನ್ನು ಸಹ. ಸ್ವಲ್ಪ ಕಂದು ಬಣ್ಣ ಬರೋ ತನಕ ಕರ್ಕೊಳ್ಬೇಕಾಗುತ್ತೆ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ಓಕೆ, ಇವಾಗ ಒಂದೊಂದೇ ಒಂದೊಂದೇ ಕೊಡ್ಬಳೆನ ಈ ಥರ ಒಂದು ಜಾಲಿ ಸೊಟ್ಟು ತಗೊಂಡು ಈ ಥರ ಮೇಲೆ ತೆಳಗ ಮೇಲೆ ತೆಳಗ ತಿರುವಾಕ್ಬೇಕಾಗುತ್ತೆ. ಆಗ ಸ್ವಲ್ಪ ಗರಿ ಗರಿಯಾಗಿ ಬರ್ತವೆ. ಓಕೆ, ಇವಾಗ ನಾನು ಒಂದು ಜಾಲಿ ಸೊಟ್ಟು ತಗೊಂಡು ಒಂದೊಂದಾಗಿ ಒಂದೊಂದಾಗಿ ಇವಾಗ ತಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ರಲ್ವ, ಈ ಥರ ಅಷ್ಟನ್ನು ಸಹ ತೆಗೆದು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದ್ದಾವೆ ಕೊಡ್ಬಳೆ ಅಂತ. ಇವಾಗ ಒಂದು ಪ್ಲೇಟಿಗೆ ಸರ್ವ್ ಮಾಡಿದ್ದೀನಿ. ಇವತ್ತಿನ ರೆಸಿಪಿ ಕೊಡ್ಬಳೆ ನಿಮ್ಗೆ ಇಷ್ಟ ಆಯ್ತು ಅಂತಂದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ಮುಂದಿನ ರೆಸಿಪಿ ಒಂದಿಗೆ ಮತ್ತೆ ಬರ್ತೀನಿ. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೂ ಲೈಕ್ ಆ್ಯಂಡ್ ಶೇರ್ ಮಾಡಿ. Okay friends, bye bye.
Bye bye bye.